ನಮಸ್ಕಾರ. ನೀವು ಮೇಷರಾಶಿಯವರಾಗಿದ್ದರೆ ನಿಮಗೊಂದು ವಿಶೇಷವಾದಂತಹ ತಂತ್ರಗಳನ್ನು ಅಥವಾ ಒಂದು ವಿಶೇಷವಾದಂತಹ ಪರಿಹಾರ ಮಾರ್ಗಗಳನ್ನು ಈ ವಿಡಿಯೋದಲ್ಲಿ ತಿಳಿಸ್ತೇನೆ. ಅಂದರೆ ನಿಮ್ಮ ಸಮಸ್ಯೆಗಳಿಗೆ ಪ್ರತಿಯೊಬ್ಬರು ಯಾವುದೇ ರಾಶಿಯವರಾಗಿರಲಿ ಸಾಮಾನ್ಯವಾಗಿ ಲೋಕಾಕರ್ಷಣೀಯವಾಗಿರಬೇಕು, ಅಂದರೆ ಜನಾಕರ್ಷಣೀಯವಾಗಿರಬೇಕು ಅಂತ ಅಂದ್ಕೊಳ್ತಾರೆ. ಅಂದರೆ ನಮ್ಮನ್ನು ನೋಡಿದಾಗ ಎಲ್ಲರೂ ನಮ್ಮತ್ತ ಆಕರ್ಷಿತರಾಗಬೇಕು, ಎಲ್ಲ ನಮ್ಮ ಹತ್ರ ಚೆನ್ನಾಗಿ ಮಾತಾಡಬೇಕು, ಎಲ್ಲ ನಮ್ಮ ಜೊತೆಗೆ ಚೆನ್ನಾಗಿ ವಿಶ್ವಾಸದಿಂದ ಇರಬೇಕು, ನಗುನಗುತ್ತಾ ಇರಬೇಕು, ಸ್ವಲ್ಪ ಏನೋ ಫ್ರೆಂಡ್ಲಿ ನೇಚರ್ ಆಗಿ ಚೆನ್ನಾಗಿರಬೇಕು, ಎಲ್ಲರೂ ನಮ್ಮತ್ತ ಎಲ್ಲರೂ ಆಕರ್ಷಿತರಾಗಿರಬೇಕು ಅನ್ನುವಂಥದ್ದು ಮಾತ್ರ ಎಲ್ಲರೂ ಬಯಸ್ತಾರೆ. ಯಾಕೆಂದರೆ ಎಲ್ಲರೂ ನಮ್ಮತ್ತ ಆಕರ್ಷಿತರಾದರೆ ಅದರಿಂದ ನಮಗೆ ತುಂಬ ಜಾಸ್ತಿ ಪ್ರಾಫಿಟ್ ಇರುತ್ತೆ. ಒಬ್ಬ ಬಿಸ್ನೆಸ್ ಮೆನ್ ಆಗಿ, ಒಬ್ಬ ವ್ಯಾಪಾರಿಯಾಗಿ ಅಂಗಡಿಯಲ್ಲಿ ಕೂತ್ಕೊಳ್ತಾನೆ, ಎಲ್ಲ ಅವನತ್ತ ಆಕರ್ಷಿತರಾಗ್ತಾರೆ ಅಂದರೆ ಅವನಿಗೆ ಬಿಸ್ನೆಸ್ ಜಾಸ್ತಿ ಆಗುತ್ತೆ. ಒಬ್ಬ ಜಾಬಿಗೆ ಹೋಗ್ತಾ ಇರ್ತಕ್ಕಂಥ, ಉದ್ಯೋಗಕ್ಕೆ ಹೋಗ್ತಾ ಇರ್ತಕ್ಕಂಥವನಿಗೆ ಎಲ್ಲರೂ ಅವನ ಹತ್ರ ಆಕರ್ಷಿತರಾಗ್ತಾರೆ ಅಂದರೆ ಅವನ ಜಾಬಲ್ಲಿ ನೆಮ್ಮದಿಯಿಂದ ಕೆಲಸ ಮಾಡ್ಕೊಳ್ಬಹುದು. ಪ್ರಮೋಷನ್ನು, ಸ್ಯಾಲ್ರಿ ಹಾಕೋ ಏನೋ ಅವ್ನಿಗೆ ಬೇಗ ಸಿಗ್ತದೆ, ಒಂದು ಸ್ವಲ್ಪ ಬೇಗ ಅವನು ಉದ್ಧಾರ ಆಗ್ಬೋದು ಲೈಫಲ್ಲಿ. ಯಾರೇ ಆಗಲಿ ನಾನು ಹೇಳ್ತಿರೋದು, ಒಂದು ಕ್ಲಾಸ್ ರೂಮಲ್ಲಿ ಒಬ್ಬ ಸ್ಟೂಡೆಂಟ್ ಆಗಿರ್ಬೋದು, ಕಾಲೇಜ್ ಹೋಗ್ತಾ ಇರೋ ಸ್ಟೂಡೆಂಟ್ ಆಗಿರ್ಬೋದು, ಅಥವಾ ಒಂದು ನಿಮಗೆ ಹೌಸ್ ವೈಫ್ ಆಗಿರ್ಬೋದು, ಯಾರೇ ಆಗಿರ್ಬೋದು, ಎಲ್ಲರೂ ಅವ್ರ ಹತ್ರ ತುಂಬ ಚೆನ್ನಾಗಿ ಆಕರ್ಷಿತರಾಗಿ ಚೆನ್ನಾಗಿ ಅವ್ರ ಹತ್ರ ಮಾತಾಡ್ಸಿ ಚೆನ್ನಾಗಿ ನಡ್ಕೊಳ್ತಾರೆ ಅವ್ರ ಹತ್ರ ಅಂತ ಆದರೆ ಅವ್ರಿಗೆ ಅದರಿಂದ ಲಾಭವೇ ವಿನಃ ನಷ್ಟ ಏನೂ ಇರೋದಿಲ್ಲ ಅಲ್ವಾ? ಸೊ ಏನಂತಂದರೆ ಪ್ರತಿಯೊಬ್ಬರೂ ಸಹ ತಮ್ಮತ್ತ ಆಕರ್ಷಿತರಾಗಬೇಕು ಅಂತ ಎಲ್ಲರಿಗೂ ಇರುತ್ತೆ. ಅದೇ ರೀತಿಯಲ್ಲಿ ನಿಮಗೆ ಮೇಷರಾಶಿಯವ್ರಿಗೂ ಇದ್ದೇ ಇರುತ್ತೆ. ಸೊ ಎಲ್ಲರೂ ನಿಮ್ಮತ್ತ ಆಕರ್ಷಿತರಾಗಬೇಕು ಅಂದರೆ ಕೆಲವಿಷ್ಟು ನಿಮ್ಮಲ್ಲಿಯ ಗುಣಗಳು ಸ್ವಲ್ಪ ವ್ಯತ್ಯಾಸವಾಗಬೇಕು. ಮೇಷರಾಶಿಯವ್ರಿಗೆ ಏನಾಗುತ್ತೆ, ರಾಶ್ಯಾಧಿಪತಿಯೇ ಕುಜನಾಗಿರ್ತಾನೆ. ಸೊ ರಾಶ್ಯಾಧಿಪತಿ ಕುಜ, ಕುಜ ಅಂದ್ರೇನು? ಅಂಗಾರ. ಅಂಗಾರ ಅಂದರೆ ಕೆಂಡ ಅಂತ. ಸೊ ಮೇಷರಾಶಿಯವ್ರಿಗೆ ಸ್ವಲ್ಪ ಕೆಂಡದಂತಹ ಕೋಪ, ಸಿಟ್ಟು, ಸಿಡುಕು ಸ್ವಲ್ಪ ಬೇಗ ಬರುತ್ತೆ. ಯಾವ ವ್ಯಕ್ತಿ ಸಿಟ್ಟು ಸಿಡುಕು ಮಾಡಿದ್ರೆ ಅವನ ಹತ್ರ ಆಕರ್ಷಿತ ಆಗ್ಲಿಕ್ಕೆ ಸಾಧ್ಯ ಇದೆಯಾ? ಅವನು ಹೆಚ್ಚು ಪ್ರೀತಿಯನ್ನು ತೋರಿಸಿದಾಗ, ಹೆಚ್ಚು ದಾನ ಧರ್ಮಾದಿಗಳನ್ನು ಮಾಡಿದಾಗ ಹೆಚ್ಚು ಅವನತ್ತ ಆಕರ್ಷಿತರಾಗ್ತಾರೆ ವಿನಃ ಪ್ರತಿ ಮಾತಿಗೂ ಕೆಟ್ಟ ಕೆಟ್ಟ ಸಕ್ಕಣ್ಣಗೆ ಸಿಟ್ಟು ಮಾಡೋದು, ಸಿಡುಕು ಮಾಡೋದು ಮಾಡಿದ್ರೆ ಯಾರು ಆಕರ್ಷಿತರಾಗಲ್ಲ. ಸೊ ಆದ್ದರಿಂದ ಬಹಳ ಪ್ರಮುಖವಾಗಿ ನೀವು ನೆನಪಿಟ್ಕೊಳ್ಬೇಕು, ಮೊದಲು ನಿಮ್ಮಲ್ಲಿಯ ಗುಣಗಳನ್ನು ಬದಲಾಯಿಸ್ಕೊಳ್ಬೇಕು. ಜನಾಕರ್ಷಣೀಯವಾಗಿ ಅಂದರೆ ಎಲ್ಲರೂ ನಿಮ್ಮತ್ತ ಆಕರ್ಷಿತರಾಗಬೇಕು ಅಂತಂದರೆ ಮೊಟ್ಟ ಮೊದಲನೇದಾಗಿ ನೀವು ಸಿಟ್ಟು ಸಿಡುಕು ಅನ್ನುವಂಥದ್ದು ಬಿಡಬೇಕು. ಅದು ಬಿಡಲಿಲ್ಲ ಅಂದರೆ ಯಾರೂ ನಿಮ್ಮತ್ತ ಆಕರ್ಷಿತರಾಗ್ಲಿಕ್ಕೆ ಆಗಲ್ಲ. ನೀವು ಕೆಲಸದಲ್ಲೇ ನನ್ನ ಕೆಲಸ ನಾನು ಕರೆಕ್ಟಾಗಿ ಮಾಡ್ತೀನಿ ರೀ, ನಾನು ಮಾಡೋಕ್ಕಾಗತ್ತೆ ರೀ ಅಂತಂದರೆ ಅಲ್ಲ, ನಿಮ್ಮ ಕೆಲಸ ನೀವು ಮಾಡಿಕೊಂಡು ನೀವು ಇನ್ನೊಬ್ಬರು ಏನಾದ್ರು ಇದು ಮಾಡೋಕ್ಕೆ ಬಂದರೂ ಕೂಡ ಅವರನ್ನು ಸ್ವಲ್ಪ ಚೆನ್ನಾಗಿ ಆರಾಮಾಗಿ ಮಾತಾಡ್ಸಿ ಕಳಿಸ್ಬೇಕು. ಅಂದರೆ ಸಿಟ್ಟು ಸಿಡುಕು ಮಾಡಬಾರ್ದು. ಎಷ್ಟು ಜಾಸ್ತಿ ಸಿಟ್ಟು ಸಿಡುಕು ತೋರಿಸ್ತೀರೋ ಅಷ್ಟು ಜಾಸ್ತಿ ಜನ ನಿಮ್ಮಿಂದ ದೂರ ಆಗ್ತಾ ಇರ್ತಾರೆ. ಅದನ್ನು ನೀವು ಅರ್ಥ ಮಾಡ್ಕೊಳ್ಬೇಕು. ಬೆಣ್ಣೆಯಲ್ಲಿ ಕೂದಲು ತೆಗೆದಂಗೆ ವ್ಯವಹಾರ ಮಾಡಿದವ್ರು ಮಾತ್ರ ಈ ಪ್ರಪಂಚದಲ್ಲಿ ಸುಖವಾಗಿರಬಲ್ಲ.
ಏನೋ ನಿಷ್ಠುರವಾದಿಯಾಗಿರ್ತೀನಿ ಅಂತಂದ್ರೆ ಬಹಳ ಕಾಲ ದೀರ್ಘಕಾಲವಾಗಿ ಉಳಿಲಿಕ್ಕೆ ಆಗಲ್ಲ. ಈ ಸಮಾಜ ಒಪ್ಪಲ್ಲ ಅದನ್ನು. ಸಿಟ್ಟು ಕಡಿಮೆ ಮಾಡ್ಕೊಳ್ಬೇಕು. ಅಷ್ಟೇ ಅಲ್ಲ, ಎರಡನೇ ಇಂಪಾರ್ಟೆಂಟ್ ಥಿಂಗ್ ಏನಂದ್ರೆ ನಗನಗ್ತಾ ಮಾತಾಡಬೇಕು. ಮಾತು ನಗಿರ್ಬೇಕು. ಅಂದರೆ ಯಾವ ಮನುಷ್ಯನ ಮುಖದ ಮೇಲೆ ನಗುನೇ ಇರೋದಿಲ್ವೋ ಅವನು ಹೇಗೆ ಲೋಕಾಕರ್ಷಣೀಯವಾಗಿರ್ಲಿಕ್ಕೆ ಸಾಧ್ಯ? ಅವನು ನಗುನಗುತ್ತಾ ಇದ್ದಾಗ ಜನ ಹೆಚ್ಚು ಅವನ ಹತ್ರ ಆಕರ್ಷಿತರಾಗ್ತಾರೆ. ಎಂಥ ಮುಂಗೋಪಿಯಾಗಿರಲಿ, ಬೇಕಾದ್ರೆ ಎಂಥ ಸಿಡುಕಾಗಿರಲಿ, ಅವನೊಂದು 2 ನಿಮಿಷ ನಗಾಡಿದ್ರೆ ಅವ್ನು ತುಂಬ ಚೆನ್ನಾಗಿ ಕಾಣ್ತಾನೆ. ಅವ್ನು ಸಿಡುಕು ಮಾಡ್ಬೇಕಾದ್ರೆ ಅವ್ನ ಮುಖ ನೋಡೋಕೆ ನಂಗೆ ಅಸಹ್ಯ ಆಗತ್ತೆ, ಅವ್ನ ಮುಖ ನೋಡೋಕ್ಕೆ ನಂಗೆ ಇಷ್ಟ ಆಗಲ್ಲ ಅಂತಾರೆ ಎಲ್ಲರೂ. ಅಂತಹ ಮುಖದವನು ಕೂಡ ನಗ್ನಗ್ತಾ ಮಾತಾಡ್ದ ಅಂದರೆ ಒಂದೆರಡು ಸೆಕೆಂಡರು ನಗ್ತಾ ಇದ್ದಾನೆ ಅನ್ನೋ ರೀತಿಯಲ್ಲಿ ಅವನತ್ತ ಆಕರ್ಷಿತರಾಗ್ತಾರೆ. ಸೊ ನಗು ತುಂಬ ಉತ್ತಮವಾದ ಆಕರ್ಷಣೆ. ಅಂದರೆ ಎಲ್ಲರೂ ನಿಮ್ಮತ್ತ ಸೆಳ್ಕೊಳ್ಳಿಕ್ಕೆ ನಗು ತುಂಬ ಮುಖ್ಯವಾದ ಪಾತ್ರವನ್ನು ವಹಿಸುತ್ತೆ. ಒಂದು, ಸಿಟ್ಟು ಕಡಿಮೆ ಮಾಡಬೇಕು. ಎರಡು, ನಗ್ತಾ ನಗ್ತಾ ವ್ಯವಹಾರವನ್ನು ಮಾಡಬೇಕು. ನಗನಗ್ತಾ ವ್ಯವಹಾರ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ, ಏನು ಜನಾಕರ್ಷಣೀಯವಾಗಿರುತ್ತೆ. ಇನ್ನು ನಾನು ಮುಂದಿನ ವಿಚಾರಕ್ಕೆ ಬಂದಾಗ ವೈಯಕ್ತಿಕ ಜಾತಕಾದಿಗಳು ಸಹ ಬಹಳ ಇಂಪಾರ್ಟೆಂಟ್ ಆಗಿರುತ್ತೆ. ಕುಜ ದಶೆ ನಡೀತಾ ಇದ್ದರೆ, ಶನಿ ದಶೆ ನಡೀತಾ ಇದ್ದರೆ, ನಿಮಗೆ ಮೇಷರಾಶಿಯವರಿಗೆ ಸ್ವಲ್ಪ ರವಿ ದಶೆ ನಡೀತಾ ಇದ್ರು ಸಹ ಹೌದು, ಒಂದು ಸ್ವಲ್ಪ ನಿಮ್ಮಲ್ಲಿ ಏನು ಸಿಟ್ಟು ಸ್ವಲ್ಪ ಜಾಸ್ತಿ ಬರುವ ಸಾಧ್ಯತೆ ಇರ್ತದೆ. ಕೇತು ದಶೆ ಇದ್ದಾಗ ಸ್ವಲ್ಪ ಜಾಸ್ತಿ ಸಿಡುಕ್ತೀರಿ, ಅಥವಾ ಆಯಾ ಗ್ರಹಗಳು ನಿಮ್ಮ ಜಾತಕದಲ್ಲಿ ನಿಮ್ಮ ರಾಶಿಯ ಮೇಲೆ ಪ್ರಭಾವ ಇದ್ದಾಗಲೂ ಸಹ, ರಾಶಿಯಲ್ಲೇ ರಾಹು ಇದೆ, ರಾಶಿಯಲ್ಲೇ ಕೇತು ಇದೆ, ಅಥವಾ ರಾಹು ಕೇತು ಅಂತ ಇಲ್ಲದೆ ರಾಶಿಯಲ್ಲೇ ಕುಜ ಇದ್ದಾನೆ, ಅಥವಾ ರಾಶಿಗೆ ಕುಜನ ದೃಷ್ಟಿ ಇದೆ, ಶನಿ ದೃಷ್ಟಿ ಇದೆ, ಈ ಥರ ಇದ್ದಾಗೂ ಸಹ ನಿಮಗೊಂದು ಸ್ವಲ್ಪ ಹೆಚ್ಚು ಹೆಚ್ಚು ಸಿಟ್ಟು ಬರ್ತಕ್ಕಂಥ ಸಾಧ್ಯತೆಗಳು ಇರ್ತದೆ. ಸೊ ವೈಯಕ್ತಿಕ ಜಾತಕದಲ್ಲಿ ನಿಮಗೆ ಸಿಟ್ಟು ಜಾಸ್ತಿ ಮಾಡ್ತಕ್ಕಂತಹ ಯಾವ ಏನು ಸಾಧ್ಯತೆಗಳಿದ್ದಾವೆ ಅಂತ ನೋಡಿಕೊಂಡು ಅದಕ್ಕೂ ಸಹ ಸರಿಯಾದ ರೀತಿಯಲ್ಲಿ ಪರಿಹಾರ ಮಾಡಿಕೊಳ್ಬೇಕು. ಸಮಾಧಾನವಾಗಿರ್ಲಿಕ್ಕೆ ಯಾವಾಗಲೂ ವಿಷ್ಣು ಸಹಸ್ರನಾಮ ತುಂಬ ಸಹಾಯ ಮಾಡುತ್ತೆ. ವಿಷ್ಣು ಸಹಸ್ರನಾಮ ನೀವು ಎಷ್ಟು ಜಾಸ್ತಿ ಕೇಳ್ತಾ ಇರ್ತೀರೋ ಅಥವಾ ಓದ್ತಾ ಇರ್ತೀರೋ ಅಷ್ಟು ಸಮಾಧಾನವಾಗಿರ್ತೀರಿ. ಇನ್ನು ನೆಕ್ಸ್ಟ್ ಇನ್ನೂ ಒಂದು ಬಹಳ ಪ್ರಮುಖವಾದ್ದು ಪಂಚಾಕ್ಷರಿ ಮಂತ್ರ, ಶಿವ ಪಂಚಾಕ್ಷರಿ ಮಂತ್ರ ಇದೆಯಲ್ಲ, ಓಂ ನಮಃ ಶಿವಾಯ, ಇದು ಕೂಡ ನಿಮ್ಮನ್ನು ತುಂಬ ಸಮಾಧಾನವಾಗಿ ಇಡುತ್ತೆ. ಇನ್ನೊಂದು ಅದ್ಭುತವಾದ ತಂತ್ರವನ್ನು ಹೇಳ್ತಾನೆ. ಯಾವುದಕ್ಕೆ? ಮೇಷರಾಶಿಯವರಿಗೆ ಹಾಗೂ ಇನ್ನೂ ಹಲವಾರು ಒಂದು 2-3 ರಾಶಿಯವರು ಇದ್ದಾರೆ, ಅವ್ರಿಗೂ ಸಹ ಇದೆ ಅಚೀವ್ ಆಗುತ್ತೆ. ನಾನು ಮುಂದೆ ಮುಂದೆ ಅವ್ರವ್ರ ರಾಶಿ ವಿಡಿಯೋಗಳು ಹೇಳ್ಬೇಕಾದ್ರೆ ಹೇಳ್ತೇನೆ. ಏನಿಲ್ಲ, ತಾಮ್ರದ ಪಾತ್ರೆ ನೋಡ್ಬೇಕು ನೀವು. ಒಂದು ತಾಮ್ರದ ಪಾತ್ರೆಯಲ್ಲಿ ಶುದ್ಧವಾದಂತಹ ಒರಿಜಿನಲ್ ರುದ್ರಾಕ್ಷಿ ಮಾಲೆಯನ್ನು ಅದರಲ್ಲಿ ಹಾಕಿ ರಾತ್ರಿ ಅದರಲ್ಲಿ ನೀರು ಹಾಕಿಟ್ರೆ ಆ ತಾಮ್ರದ ಪಾತ್ರೆಯಲ್ಲಿ ಏನು ನೀರಿರುತ್ತೆ ಅದರಲ್ಲಿ ರುದ್ರಾಕ್ಷಿ ಮಾಲೆ ಇರಬೇಕು. ಯಾಕಂದರೆ ಈಶ್ವರನ ಒಂದು ಅಂಶ ಬೇಕು, ಆಯಿತಾ? ಸೊ ಅದರಿಂದ ರಾತ್ರಿ ಮಾಡಿಟ್ರೆ ಬೆಳಗ್ಗೆ ಎದ್ದು ಆ ನೀರನ್ನ ನೀವು ಪ್ರೋಕ್ಷಣೆ ಮಾಡ್ಕೊಳ್ಳೋದ್ರಿಂದ, ನೀವು ಸ್ನಾನ ಮಾಡೋ ಬಕೆಟ್ಗೆ ಆ ನೀರನ್ನ ಹಾಕ್ಕೊಂಡು ಆ ನೀರನ್ನ ಸ್ನಾನ ಮಾಡೋದ್ರಿಂದ ಆ ರುದ್ರಾಕ್ಷಿಯನ್ನು ಒಳಗಡೆ, ಅಂದರೆ ಹೊರಗಡೆ ಕಾಣಿಸೋಂಗೆ ಬೇಡ, ಒಳಗಡೆ ಆದರೂ ಪರವಾಗಿಲ್ಲ, ಅದನ್ನು ಧಾರಣೆ ಮಾಡ್ಕೊಳ್ಳೋದ್ರಿಂದ ಸಹ ತುಂಬ ಜನಾಕರ್ಷಣೀಯವಾಗಿರ್ತೀರಿ. ಆದರೆ ಇದರಲ್ಲಿ ಏನಾಗುತ್ತೆ ಅಂತಂದರೆ, ನೀವು ನಾನ್ ವೆಜ್ ತಿನ್ನೋರಿಗೆ, ಯಾವಾಗ ತಿಂತೀರಿ ನಾನ್ ವೆಜ್ಜು ಅಂತಂದವ್ರಿಗೆ, ಅಥವಾ ತುಂಬ ಮೈಲಿಗೆ ಏರಿಯಾಗಳಲ್ಲಿ ಜಾಸ್ತಿ ಓಡಾಡೋರಿಗೆ ಅಥವಾ ಮುಟ್ಟಾಗಿರುವ ಸಮಯದಲ್ಲಿ ಸ್ತ್ರೀಯರು ಇದನ್ನೆಲ್ಲ ಮಾಡಲಿಕ್ಕೆ ಆಗೋದಿಲ್ಲ ಸಾಮಾನ್ಯವಾಗಿ. ಬಟ್ ಇದನ್ನು ಮಾಡಿದ್ರೆ ಮಾತ್ರ ಒಳ್ಳೆ ತಂತ್ರ ಹೌದು, ನಿಮಗೆ ತುಂಬ ಸುಲಭವಾಗಿ ಮಾಡಬಹುದು. ಒಂದೇ ಒಂದು ಪಂಚಮುಖಿ ರುದ್ರಾಕ್ಷಿ ಇದ್ದರೂ ಪರವಾಗಿಲ್ಲ, ಒಂದು ತಾಮ್ರದ ಪಾತ್ರೆಯಲ್ಲಿ ಒಂದು ಪಂಚಮುಖಿ ರುದ್ರಾಕ್ಷಿಯನ್ನು ಹಾಕಿ ನೀರು ತುಂಬಿಟ್ಟು ಮರುದಿನ ಬೆಳಗ್ಗೆ ಆ ನೀರಲ್ಲೇ ಮುಖ ತೊಳೆಯೋದು, ಆ ನೀರಲ್ಲೇ ಸ್ನಾನ ಮಾಡೋದು, ಆ ನೀರನ್ನ ಚಿಮುಕಿಸ್ಕೊಳ್ಳೋದು ನಿಮ್ಮಲ್ಲಿ ಒಂದು ಅದ್ಭುತವಾದಂತಹ ಜನಾಕರ್ಷಣೆಯನ್ನು ಅದು ಕೊಡುತ್ತೆ. ಯಾಕೆಂದ್ರೆ ಆ ಶಿವನ ಒಂದು ತೇಜಸ್ಸನ್ನು, ಅದ್ಭುತವಾದ ತೇಜಸ್ಸನ್ನು ಕೊಡುತ್ತೆ. ಇದರಲ್ಲಿ ನೀವು ಮಾಡ್ಬೋದಂಥ ಸುಲಭವಾದಂಥ ಪರಿಹಾರ ಇದು. ಯಾಕೆಂದ್ರೆ ನಾವು ಎಷ್ಟು ಜಾಸ್ತಿ ಜನಾಕರ್ಷಣೀಯವಾಗಿರ್ತೀವೋ ಅಷ್ಟು ಜಾಸ್ತಿ ನಮ್ಮ ವ್ಯವಹಾರಗಳಾಗತ್ತೆ, ನಮ್ಮ ಬಿಸ್ನೆಸ್ ಜಾಸ್ತಿ ಆಗುತ್ತೆ, ಉದ್ಯೋಗದಲ್ಲಿ ಅಭಿವೃದ್ಧಿ ಆಗುತ್ತೆ, ಏನೋ ನೆಮ್ಮದಿಯಿಂದ ಇರಬಹುದು, ಜನ ನಮಗೆ ಸಹಾಯ ಮಾಡ್ತಾರೆ. ನಾವು ಯಾರ ಹತ್ರ ಕೂಡ ನಾವು ಹೆಲ್ಪ್ ಮಾಡಿ ಅಂತ ಕೇಳ್ಕೊಂಡು ಹೋಗೋ ಅವಶ್ಯಕತೆನೇ ಇರಲ್ಲ. ನಾವು ಕಷ್ಟದಲ್ಲಿದ್ದೀವಿ ಅಂತ ಗೊತ್ತಾದ್ರೆ ಸಾಕು, ಜನ ತಾನಾಗೇ ಬರ್ತಾರೆ ನಮ್ಗೆ ಹೆಲ್ಪ್ ಮಾಡೋಕ್ಕೆ, ಸಹಾಯ ಮಾಡೋಕ್ಕೆ. ಭಾಳಷ್ಟು ಬಾರಿ ಏನಾಗ್ಬಿಡುತ್ತೆ, ಭಾಳಷ್ಟು ಜನ ಏನೋ ತುಂಬ ಚೆನ್ನಾಗಿ ಕ್ಲೋಸ್ ಫ್ರೆಂಡ್ಸ್ ಆಗಿರ್ತಾರೆ, ಜಗಳ ಮಾಡ್ಕೊಂಡು ಬಿಟ್ಟು ಹೋಗಿರ್ತಾರೆ. ಇವನಿಗೂ ಇರುತ್ತೆ, ಅವನಿಗೂ ಇರುತ್ತೆ, ನನ್ನ ಫ್ರೆಂಡ್ಶಿಪ್ ವಾಪಸ್ ಬೇಕು ಅಂತ. ಅವನಾಗ ಅವನೇ ಬರಲಿ ಅಂತ ಇವನು, ಅವನಾಗ ಅವನೇ ಬರಲಿ ಅಂತ ಅವನು. ಸೊ ಅದು ಹೆಂಗಸರಾಗಿರ್ಬೋದು, ಗಂಡಸರಾಗಿರ್ಬೋದು, ಯಾರು ಬೇಕಾರಾಗಿರ್ಬೋದು. ಒಂದು ಚಿಕ್ಕ ಮುನಿಸು, ಚಿಕ್ಕ ಜಗಳ, ಚಿಕ್ಕ ಮನಸ್ತಾಪ ಅವರಿಬ್ಬರೂ ಸಹ ಬೇರೆ ಆಗೋಂಗೆ ಮಾಡುತ್ತೆ. ಅದು ಜನಾಕರ್ಷಣೀಯವಾಗಿದ್ದಾಗ ಮತ್ತೆ ಪುನಃ ವಾಪಸ್ ಅವರಲ್ಲಿ ತುಂಬ ಚೆನ್ನಾಗಿ ಆ ಒಂದೇನು ವಾಪಸ್ ಒಬ್ರಿಗೊಬ್ರಿಗೆ ಆಕರ್ಷಣೆ ಶುರುವಾಗುತ್ತೆ. ಗಂಡ ಹೆಂಡತಿ ನಡುವೆಯಲ್ಲೇ ಎಷ್ಟೋ ಕಡೆ ಆಕರ್ಷಣೆ ಇಲ್ಲದೇ ಗಂಡ ಹೆಂಡತಿ, ಅಯ್ಯೋ ಮನೆಗೆ ಹೋಗ್ಲಿಕ್ಕೆ ಮನಸ್ಸಿಲ್ಲ ಅಂತಾನೆ ಗಂಡ, ಮನೆಗೆ ಹೋಗ್ಲಿಕ್ಕೆ ಮನಸ್ಸಿಲ್ಲ ಅಂತಾನೆ ಹೆಂಡತಿ. ಸೊ ಇಲ್ಲೇನಾಗುತ್ತೆ, ಮೇಷರಾಶಿಯವರಿಗೆ ರಾಶ್ಯಾಧಿಪತಿ ಕುಜ ಆಗಿರೋದ್ರಿಂದ ನಿಮ್ಮ ಕೆಲವಿಷ್ಟು ಸ್ವಭಾವ, ಗುಣ ಸ್ವಭಾವಗಳು ನಾನು ಹೇಳುವಂಥದ್ದು ಹಾಗೂ ಗ್ರಹಸ್ಥಿತಿಗಳು ಜನ ನಿಮ್ಮಿಂದ ದೂರ ಆಗೋಂಗೆ ಮಾಡ್ತಾರೆ. ನಿಮಗೂ ಅನ್ಸತ್ತೆ ಮನಸ್ಸಲ್ಲಿ ಎಲ್ಲೋ ಒಂದು ಕಡೆ ಎಲ್ಲ ನನ್ನ ಹತ್ರ ಆಕರ್ಷಿತರಾಗಿ ಚೆನ್ನಾಗಿದ್ರೆ ಚೆನ್ನಾಗಿತ್ತು ಅಂತ. ಬಟ್ ನೀವು ಬದಲಾಗಬೇಕು, ನಿಮ್ಮ ಗುಣ ಸ್ವಭಾವಗಳು ಬದಲಾಗಬೇಕು. ನೀವು ಬದಲಾಗೋ ತನಕ ಜನ ಬದಲಾಗಲ್ಲ. ಎಲ್ಲಿ ತನಕ ನೀವು ಬದಲಾಗಲ್ವೋ ಅಲ್ಲಿ ತನಕ ಪ್ರಪಂಚ ಬದಲಾಗಲ್ಲ. ನೀವು ಬದಲಾದರೆ ಪ್ರಪಂಚ ಬದಲಾಗತ್ತೆ, ನಿಮ್ಮೊಂದಿಗಿನ ಪ್ರಪಂಚದ ವ್ಯವಹಾರಗಳು ಬದಲಾಗತ್ತೆ. ಇದೆಲ್ಲ ಅಲ್ಲ ಗುರುಗಳೇ, ನನಗೆ ಇನ್ನೂ ಈಸಿಯಾಗಿ, ಯಾಕೆಂದರೆ ಕೆಲವರು ಹೇಳ್ತಾರೆ ನಾನ್ ವೆಜ್ಜು ತಿಂದ್ಬಿಟ್ಟು ನಾನು ತಿಂದೇ ಇರೋಕ್ಕಾಗಲ್ಲ ಅಂತಲೋ, ಅಥವಾ ಎಲ್ಲೆಲ್ಲ ಕಡೆ ಓಡಾಡೋಕ್ಕಿದ್ದೇ ಇರೋಕ್ಕಾಗಲ್ಲ ಅಂತ. ಎಲ್ಲ ಏನೂ ತೊಂದರೆ ಅಂದರೆ ಆಹಾರ ಪದ್ಧತಿ ಆಗಿರಬಹುದು, ಮೈಲಿಗೆ ಇರಬಹುದು, ಇದು ಯಾವುದೂ ಸಮಸ್ಯೆ ಇಲ್ಲದಂತಹದ್ದೊಂದು ಯಾವ್ದಾದ್ರು ಒಂದು ಅದ್ಭುತವಾದ ಪರಿಹಾರ ಹೇಳಿ ಅಂದರೆ ಆ ವಿಶೇಷವಾದ ಪರಿಹಾರ ಇನ್ನೊಂದಿದೆ. ವೀಕ್ಷಕರೇ, ಜೂನ್ 11ನೇ ತಾರೀಕು ಬುಧವಾರ ವಟಪೂರ್ಣಿಮಾ ಅಂತ ಹುಣ್ಣಿಮೆ ಅವತ್ತು. ಸೊ ಅದ್ಭುತವಾದಂತಹ ದಿವಸ. ಅವತ್ತಿನ ದಿವಸ ನಮ್ಮ ಯಾಗಶಾಲೆಯಲ್ಲಿ ತ್ರೈಲೋಕ್ಯ ಮೋಹನಕರ ಗಣಪತಿ ಹೋಮವನ್ನು ಮಾಡ್ತಾ ಇದ್ದೇವೆ. ತ್ರೈಲೋಕ್ಯ ಮೋಹನಕರ ಗಣಪತಿ. ಆ ತ್ರೈಲೋಕ್ಯ ಮೋಹನಕರ ಗಣಪತಿ ಹೋಮ ಮಾಡಿ ನಿಮಗೆ ವಿಶೇಷವಾದಂತಹ ಒಂದು ತ್ರಿಶಕ್ತಿ ಉಂಗುರವನ್ನು ಕೊಡ್ತಾ ಇದ್ದೇವೆ. ಈ ಹಿಂದೆನೂ ಒಂದ್ಸಲ ಕೊಟ್ಟಿದ್ವಿ ಈ ಒರಿಜಿನಲ್ ತ್ರಿಶಕ್ತಿ ಉಂಗುರ ಅಂತ. ಇದನ್ನ ನಿಮಗೆ ಸ್ಕ್ರೀನ್ ಮೇಲೆ ಕಾಣಬಹುದು. ಈ ವಿಶೇಷವಾದಂತಹ ತ್ರಿಶಕ್ತಿ ಉಂಗುರದಲ್ಲಿ ಮೂರು ವಿಶೇಷವಾದ ದ್ರವ್ಯಗಳಿದೆ. ಅದರಲ್ಲಿ ಒಂದು ರುದ್ರಾಕ್ಷಿ, ಇನ್ನೊಂದು ಒಂದು ಶಂಖ, ಒರಿಜಿನಲ್ ಚಿಕ್ಕ ಶಂಖ ಅದು. ಇನ್ನೊಂದು ಒಂದು ಸಾಸಿವೆ ಕಾಳಷ್ಟು ಪಾದರಸ. ಇದು ಮೂರರ ಕಾಂಬಿನೇಷನ್ನು ಅದ್ಭುತವಾದಂತಹ ಫಲವನ್ನು ಈ ಹಿಂದೆ ಹೋದ ವರ್ಷ ನಾವು ಕೂಡ ಕೊಟ್ಟಿದ್ವಿ ಇದನ್ನು. ಈ ಒಂದು ಉಂಗುರದ ಒಂದು ಏನು ಶಕ್ತಿಯನ್ನು ಭಾಳಷ್ಟು ಜನ ನೋಡಿದ್ದಾರೆ, ಭಾಳಷ್ಟು ಜನ ಫೋನ್ ಮಾಡಿ ಕೇಳಿದ್ದಾರೆ. ಒಬ್ಬರಂತೂ ಹುಡುಕೊಂಡು ಇಲ್ಲಿಗೆ ಬಂದಿದ್ದಾರೆ, thanks ಹೇಳ ಹೋಗಿ ಬಂದಿದ್ದಾರೆ, ಟ್ರೈನ್ ಹತ್ಕೊಂಡು ಬಂದು ಇಲ್ಲಿ ಬಂದು thanks ಹೇಳ್ಬಿಟ್ಟು ಹೋಗಿದ್ದಾರೆ. ಅಷ್ಟು ಚೆನ್ನಾಗಿ ಇದು ಕೆಲಸ ಮಾಡಿದೆ ಗುರುಳೆ ಅಂತ ಹೇಳ್ಬಿಟ್ಟು. ಸೊ ಅಷ್ಟು ಅದ್ಭುತವಾದ ರಿಂಗ್ ಹೋದ ವರ್ಷ ಕೊಟ್ಟಿದ್ವಿ. ಈ ವರ್ಷ ಮತ್ತೆ ಪುನಃ ಅದನ್ನು ಜೂನ್ 11ನೇ ತಾರೀಕು ಬುಧವಾರ ಹುಣ್ಣಿಮೆಯ ದಿವಸ ತ್ರೈಲೋಕ್ಯ ಮೋಹನಕರ ಗಣಪತಿ ಹೋಮವನ್ನು ಮಾಡಿ ಅದರಲ್ಲಿ ಈ ತ್ರಿಶಕ್ತಿ ಉಂಗುರವನ್ನು ಎನರ್ಜೈಸ್ ಮಾಡಿ ಕೊಡ್ತೇವೆ. ಬರೀ ತ್ರೈಲೋಕ್ಯ ಮೋಹನಕರ ಗಣಪತಿ ಹೋಮ ಅಷ್ಟೇ ಅಲ್ಲ, ಕಾರ್ತವೀರ್ಯಾರ್ಜುನ ಹೋಮ ಅಂದರೆ ಕಳೆದುಕೊಂಡದನ್ನು ಮರಳಿ ಪಡೆದುಕೊಳ್ಳಲಿಕ್ಕೆ ಕಾರ್ತವೀರ್ಯಾರ್ಜುನ ಮಂತ್ರ ಅಂತ ಇದೆ. ಸೊ ಆ ವಿಶೇಷವಾದ ಕಾರ್ತವೀರ್ಯಾರ್ಜುನ ಮಂತ್ರ ಒಂದಲ್ಲೂ ಸಹ ಹೋಮವನ್ನು ಮಾಡಿ ಆಶ್ಲೇಷ ಬಲಿ ಪೂಜೆ, ಸರ್ಪಶಾಂತಿ ಹೋಮ, ಗುರುಶಾಂತಿ, ಶನಿಶಾಂತಿ ಸಹಿತ ನವಗ್ರಹ ಶಾಂತಿ ಹೋಮ, ಹಲವಾರು ಹೋಮಗಳಿದೆ. ಆ ಎಲ್ಲ ಹೋಮಗಳು ನಿಮ್ಮ ಸ್ಕ್ರೀನ್ ಮೇಲೆ ಸ್ಕ್ರೀನಿಂಗಲ್ಲಿ ಕಾಣ್ತಾ ಇರ್ತದೆ. ಈ ಎಲ್ಲ ಹೋಮಗಳು ವಿಶೇಷವಾಗಿ ತ್ರೈಲೋಕ್ಯ ಮೋಹನಕರ ಗಣಪತಿ ಹೋಮವನ್ನು ಮಾಡಿ ಈ ತ್ರಿಶಕ್ತಿ ಉಂಗುರವನ್ನು ಕೊಡ್ತಾ ಇದ್ದೇವೆ. ಪ್ರತಿಯೊಬ್ಬರೂ ಸಹ ಈ ತ್ರಿಶಕ್ತಿ ಉಂಗುರವನ್ನು ಧಾರಣೆ ಮಾಡ್ಕೊಳ್ಬಹುದು. ಇದಕ್ಕೆ ಇಂತಹದ್ದೇ ಬೆರಳಲ್ಲಿ ಧಾರಣೆ ಮಾಡ್ಕೊಳ್ಬೇಕು ಅಂತಿಲ್ಲ, ನಿಮ್ಮ ಶರೀರದಲ್ಲಿ ಇರಬೇಕಷ್ಟೇ ಇದು, ಆಯ್ತಾ? ನಿಮ್ಮ ಶರೀರದಲ್ಲಿ ಇದಿರಬೇಕು ಅಂತಂದಾಗ ಇದರಲ್ಲಿ ಮೂರು ವಿಶೇಷವಾದಂತಹ ದ್ರವ್ಯಗಳಿದೆ. ಒಂದು ಶಂಖು, ಒಂದು ರುದ್ರಾಕ್ಷಿ ಹಾಗೂ ಒಂದು ಪಾದರಸ, ಚಿಕ್ಕದು ಸಾಸಿವೆ ಕಾಳಷ್ಟು. ಅದು ಮೂರನ್ನ ಸಂಯೋಗ ಮಾಡಿ ನಾವು ವಿಶೇಷವಾದಂಥ ಶಕ್ತಿಯನ್ನು ಅದರಲ್ಲಿ ತುಂಬತಕ್ಕಂಥದ್ದು. ಅದರಲ್ಲಿ ತ್ರೈಲೋಕ್ಯ ಮೋಹನಕರ ಗಣಪತಿ ಹೋಮ ಹಾಗೂ ಕಾರ್ತವೀರ್ಯಾರ್ಜುನ ಹೋಮ, ಅದ್ರ ಬಗ್ಗೆನೂ ಮುಂದಿನ ವಿಡಿಯೋಗಳಲ್ಲಿ ತಿಳಿಸ್ತೇನೆ ನಾನು. ಆಶ್ಲೇಷ ಬಲಿ ಪೂಜೆ, ಸರ್ಪಶಾಂತಿ ಹೋಮ ಹಾಗೂ ಇದರಲ್ಲಿ ಸ್ಪಷ್ಟವಾಗಿ ಈ ಉಂಗುರವನ್ನು ನೀವು ಇದರಲ್ಲಿ ನೋಡಿದ್ರೆ ಒಳಗಡೆ ನಿಮಗೆ ಆ ಗಣಪತಿಯ ಸಹ ಕಾಣಬಹುದು. ಇದರಲ್ಲಿ ತ್ರೈಲೋಕ್ಯ ಮೋಹನಕರ ಗಣಪತಿ ಹೋಮವನ್ನು ಮಾಡಿ ಆ ಗಣಪತಿಯು ಸಹ ಇದರೊಳಗಡೆ ಇದ್ದಾನೆ, ಕಾರ್ವಿಂಗ್ಸ್ ಇದೆ ಇದರಲ್ಲಿ. ಸೊ ಇಂತಹ ಅದ್ಭುತವಾದಂತಹ ಒಂದು ಉಂಗುರವನ್ನು ಪ್ರತಿಯೊಬ್ಬರಿಗೂ ಸಂಕಲ್ಪ ಸೇವೆ ಮಾಡೋರು ಕೊಡ್ತಾ ಇದ್ದೇವೆ. ನೀವು ಸಂಕಲ್ಪ ಸೇವೆಗೆ ನಿಮ್ಮ ಹೆಸರು, ಗೋತ್ರ ಗೊತ್ತಿದ್ರೆ ಗೋತ್ರ, ನಕ್ಷತ್ರ ಗೊತ್ತಿದ್ರೆ ನಕ್ಷತ್ರ, ನಿಮ್ಮ ರಾಶಿ, ನಿಮ್ಮ ವಿಳಾಸ ಸ್ಕ್ರೀನ್ ಮೇಲೆ ಕಾಣೋ ನಂಬರ್ಗೆ ವಾಟ್ಸಪ್ ಮಾಡ್ಕೊಂಡ್ರಾಯ್ತು. ಲೈವಲ್ಲಿ ನಾನೇ ನಿಮ್ಮ ಹೆಸರು ಸಂಕಲ್ಪ ಮಾಡ್ತೇನೆ. ಎಲ್ಲ ಹೋಮ ಲೈವ್ ನೋಡ್ತೀರಾ. ಪ್ರಸಾದ ಸ್ವರೂಪ ಎಲ್ಲ ಹೋಮಗಳ ಭಸ್ಮ, ನಾಗಾರಾಧನೆ, ಅರಿಶಿನ ಪ್ರಸಾದ ಜೊತೆಗೆ ಈ ಒಂದು ವಿಶೇಷವಾದಂತಹ ತ್ರಿಶಕ್ತಿ ಉಂಗುರವನ್ನು ಕಳಿಸ್ಕೊಡ್ತಾ ಇದ್ದೇವೆ ನಿಮಗೆ. ಸೊ ಈ ಉಂಗುರವನ್ನು ನೀವು ಧಾರಣೆ ಮಾಡ್ಕೊಂಡು, ಯಾಕೆಂದರೆ ನಾನು ಈ ಹಿಂದೆ ಸಿಂಪಲ್ ಪರಿಹಾರಗಳನ್ನು ಸಹ ಹೇಳಿದಾಗ ಹೇಳಿದೆ, ನಾನ್ ವೆಜ್ ತಿನ್ನುವಂಥದ್ದಿರ್ಬೋದು, ಮೈಲಿಗೆ ಅಂಥದ್ದಿರಬಹುದು, ಅಥವಾ ಬೇರೆ ಬೇರೆ ಸಂದರ್ಭಗಳಲ್ಲಿ ಹೊರಗಡೆ ಓಡಾಡ್ತಕ್ಕಂಥದ್ದಿರ್ಬೋದು, ನಿಮಗೆ ಕಷ್ಟ ಆಗ್ಬೋದು. ಆದರೆ ಈ ಒಂದು ಉಂಗುರ ಧಾರಣೆ ಮಾಡಿದಾಗ ನಿಮಗೆ ಆ ಒಂದು ರೂಲ್ಸನ್ನು ಫಾಲೋ ಮಾಡಲಿಕ್ಕೆ ಸಮಸ್ಯೆ ಆಗೋದಿಲ್ಲ.
ಗೊತ್ತಲ್ವಾ? ಸೊ ಯಾವುದೇ ರೀತಿಯ ಈಗ ನಾನ್ ವೆಜ್ ತಿಂತೆ ತಿಂದಾಗ ಸಿಂಪಲಾಗಿ ತೆಗೆದ ಉಂಗುರನ ಜೇಬಲ್ಲಿ ಇಟ್ಕೊಂಡ ನಿಮ್ದೇನು ಆಹಾರ ವ್ಯವಸ್ಥೆ ಮುಗಿಸ್ಕೊಂಡ ಕೈ ತೊಳ್ಕೊಂಡ ಆಮೇಲೆ ತೆಗೆದು ಹಾಕ್ಕೋಬೋದು, ಏನೂ ತೊಂದರೆ ಇಲ್ಲ. ಅಥವಾ ಬೇರೆ ಏನೋ ಮೈಲಿಗೆ ತೆಗೆದು ಪರ್ಸಲ್ಲಿ ಇಟ್ಕೊಂಡು ಮತ್ತೆ ವಾಪಸ್ ತಗೊಂಡ್ಬಂದು ಸೀದಾ ಹಾಕ್ಕೊಂಡ್ಬಿಡ್ಬೋದು. ನೀವು ವ್ಯವಹಾರಗಳು ಮಾಡ್ಲಿಕ್ಕೆ ಅಂದರೆ ನಿಮ್ದು ಯಾವುದೋ ಬಿಸ್ನೆಸ್ ಮೀಟಿಂಗ್ಸ್ ಹೋಗ್ತದೆ, ಏನೋ ಒಂದು ವ್ಯವಹಾರಗಳಾಗಬೇಕು, ಯಾವುದೋ ದೊಡ್ಡ ದೊಡ್ಡ ಜನರು ಮೀಟ್ ಮಾಡಬೇಕು, ಯಾವುದೋ ಸಾಲಗಳು ಸ್ಯಾಂಕ್ಷನ್ ಆಗಬೇಕು, ಯಾವುದೋ ಒಂದು ಡೀಲ್ ಸ್ಯಾಂಕ್ಷನ್ ಆಗಬೇಕು, ಯಾವುದೋ ಒಂದು ಜಾಬ್ ಆಗಬೇಕು, ಇಂಟರ್ವ್ಯೂ ಆಗಬೇಕು, ಅಥವಾ ಜಾಬಲ್ಲೇ ಆಗಲೇ ಕೆಲಸ ಮಾಡ್ತಿದ್ರೆ ಅಲ್ಲೊಂದು ಸ್ವಲ್ಪ ಜನಾಕರ್ಷಣೆ ಬೇಕು, ಅಥವಾ ದಾಂಪತ್ಯ ಸಮಸ್ಯೆ ಏನೇ ಇದ್ರೂ ಒಂದು ಆ ಜನಾಕರ್ಷಣೆ ನಿಮ್ಮಲ್ಲಾಗಲಿಕ್ಕೆ ತ್ರಿಶಕ್ತಿ ಉಂಗುರ ತುಂಬ ತುಂಬ ಹೆಲ್ಪ್ಫುಲ್. ಈಗ ಆಲ್ರೆಡಿ ಸಕ್ಸಸ್ಫುಲ್ಲಾಗಿ ಆಗಿದೆ, ಬಹಳಷ್ಟು ಜನ ಕೊಟ್ಟಿದ್ದೀವಿ. ಬಟ್ ಒಂದು ವರ್ಷ ಅಂದರೆ ಹೋದ ವರ್ಷ ಕೊಟ್ಟಿರ್ತಕ್ಕಂಥದ್ದು ಪವರ್ ಎಲ್ಲ ಡೌನ್ ಆಗಿರ್ತದೆ. ಸೊ ಹೋದ ವರ್ಷ ತಗೊಂಡವ್ರಿಗಂತೂ ಹೇಳಬೇಕಾಗಿಲ್ಲ, ಪವರ್ ಡೌನ್ ಆಗಿರ್ತದೆ ಹೋದ ವರ್ಷ ತಗೊಂಡಿದ್ದೆಲ್ಲ. ಸೊ ಮತ್ತೆ ಪುನಃ ಸಂಕಲ್ಪ ಸೇವೆ ಕೊಟ್ಟು ಮತ್ತೆ ಪುನಃ ನೀವು ತೆಗೆದುಕೊಳ್ಬಹುದು. ಹೊಸದಾಗಿ ಇನ್ನೂ ಗೊತ್ತಿಲ್ಲ ಇದ್ರ ಬಗ್ಗೆ ಅನ್ನುವಂಥವ್ರಿಗೂ ಹೇಳ್ತೇನೆ, ಬಹಳಷ್ಟು ಅದ್ಭುತವಾದಂಥ ಶಕ್ತಿ ಇರುವ ತ್ರಿಶಕ್ತಿ ಉಂಗುರ ಇದು. ಸೊ ಸ್ಕ್ರೀನ್ ಮೇಲೆ ಕಾಣುವಂಥ ನಂಬರ್ಗೆ ನಿಮ್ಮ ಹೆಸರು, ಗೋತ್ರ ಗೊತ್ತಿದ್ರೆ, ನಕ್ಷತ್ರ ಗೊತ್ತಿದ್ರೆ, ರಾಶಿ ಗೊತ್ತಿದ್ರೆ ವಾಟ್ಸಪ್ ಮಾಡ್ಕೊಳ್ಳಿ. ಲೈವಲ್ಲಿ ನಿಮ್ಮ ಹೆಸರು ಸಂಕಲ್ಪ ಆಗುತ್ತೆ. ಎಲ್ಲ ಹೋಮ್ಗಳನ್ನು ಲೈವ್ ನೋಡ್ತಾರೆ, ಪ್ರಸಾದ ನಿಮಗೆ ನಾವು ಸ್ಪೀಡ್ ಪೋಸ್ಟ್ ಮೂಲಕ ಕಳಿಸ್ಕೊಡ್ತೇವೆ. ಪ್ರತಿಯೊಬ್ಬರು ಈ ತ್ರಿಶಕ್ತಿ ಉಂಗುರವನ್ನು ಧಾರಣೆ ಮಾಡ್ಕೊಳ್ಳಿ. ಎಲ್ಲ ಲೋಕಾಕರ್ಷಣೀಯವಾಗಿ ಎಲ್ಲರೂ ನಿಮ್ಮ ಹತ್ರ ಆಕರ್ಷಿತರಾಗಿರಲಿ, ತುಂಬ ಸುಖವಾಗಿ ಸಂತೋಷವಾಗಿ ನೆಮ್ಮದಿಯಿಂದ ನೀವಿರುವಂತಾಗಲಿ ಅನ್ನುವಂಥದ್ದು ನನ್ನ ಒಂದು ಪ್ರಯತ್ನ. ಇದನ್ನು ಖಂಡಿತವಾಗಿ ಒಳ್ಳೆಯದಾಗಲಿ. ಪ್ರತಿಯೊಬ್ಬರಿಗೂ ವಿಡಿಯೋ ರೀಚ್ ಆಗೋ ಥರ ದಯವಿಟ್ಟು ವಾಟ್ಸಪ್, ಫೇಸ್ಬುಕ್, ಮೆಸೆಂಜರ್, ಟೆಲಿಗ್ರಾಮ್ ಎಲ್ಲ ಕಡೆ ವಿಡಿಯೋನ ಶೇರ್ ಮಾಡಲಿಕ್ಕೆ ಮರಿಬೇಡಿ. ನೀವಿನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂದರೆ ಕೆಳಗಡೆ ಸಬ್ಸ್ಕ್ರೈಬ್ ಅಂತ ಬಟನ್ ಇರುತ್ತೆ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಬಟನ್ ಹೊತ್ಕೊಂಡು ಆಲ್ ಅಂತ ಮಾಡ್ಲಿಕ್ಕೆ ದಯವಿಟ್ಟು ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಪುನಃ ಸಿಗ್ತೇನೆ. ಎಲ್ಲರಿಗೂ ಸಹ ಒಳ್ಳೆಯದಾಗಲಿ. ಲೋಕ ಸಮಸ್ತ ಸುಖಿನೋ ಭವಂತು. ನಾರಾಯಣ ನಾರಾಯಣ ನಾರಾಯಣ.